ಸಂಕ್ರಾಂತಿಯಂದು gavi gangadhareshwara ಸನ್ನಿಧಿಯಲ್ಲಿ ಸೂರ್ಯ ರಶ್ಮಿಯ ಸ್ಪರ್ಶ. ಸಂಕ್ರಾಂತಿ ವಿಸ್ಮಯಕ್ಕೆ ಸಜ್ಜಾಗ್ತಾ ಇದೆ gavi gangadhareshwara ದೇವಸ್ಥಾನ. ಪ್ರತಿ ವರ್ಷ ಸಂಕ್ರಾಂತಿಯಂದು ಸೂರ್ಯ ರಶ್ಮಿ ಶಿವಲಿಂಗದ ಮೇಲೆ ಸ್ಪರ್ಶವಾಗುವಂತಹ ವಿಸ್ಮಯ ಸಂಗತಿ ನಡೆಯುತ್ತೆ. ಈ ಬಾರಿಯೂ ಕೂಡ ಸಂಭವಿಸಲಿದೆ ಸಂಕ್ರಾಂತಿಯ ದಿನ ಸೂರ್ಯ ರಶ್ಮಿ ಸ್ಪರ್ಶದ ವಿಶೇಷ. ಸಂಕ್ರಾಂತಿಯ ದಿನ ಬೆಳಿಗ್ಗೆ ಸ್ವಾಮಿಗೆ ವಿಶೇಷ ಪೂಜೆ ಮತ್ತು ಅಭಿಷೇಕ ಮಾಡಲಾಗತ್ತೆ. ನಂತರ ದೇವಸ್ಥಾನವನ್ನ ಬಂದ್ ಮಾಡಲಾಗತ್ತೆ. ಮಧ್ಯಾಹ್ನ 1 ಗಂಟೆಗೆ ದೇವಸ್ಥಾನವನ್ನ ಭಕ್ತರಿಗೆ ಬಂದ್ ಮಾಡಲಿರುವಂತಹ ಅರ್ಚಕರು. ಅಂದ್ರೆ ಸಂಜೆ 5:14ರಿಂದ 5:17ರವರೆಗೆ ಗಂಗಾಧರೇಶ್ವರನಿಗೆ ಸೂರ್ಯ ರಶ್ಮಿಯ ಸ್ಪರ್ಶ ಆಗತ್ತೆ. ಶಿವನ ಎದುರಿನ ನಂದಿಯ ಕೊಂಬುಗಳ ಮೂಲಕ ಹಾದು ಹೋಗುವಂತಹ ಸೂರ್ಯರಶ್ಮಿ. ಸತತ 3 ನಿಮಿಷಗಳ ಕಾಲ ಶಿವಲಿಂಗಕ್ಕೆ ಸೂರ್ಯ ರಶ್ಮಿಯ ಅಭಿಷೇಕ ಆಗತ್ತೆ. ಸೂರ್ಯ ರಶ್ಮಿಯ ಆರತಿಯ ನಂತರ ಶಿವಲಿಂಗಕ್ಕೆ ಕ್ಷೀರಾಭಿಷೇಕ ಮತ್ತು ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಸಂಜೆ 6 ಗಂಟೆಯ ನಂತರ ಭಕ್ತರು ಶಿವಲಿಂಗ ದರ್ಶನವನ್ನ ಮಾಡಬಹುದು. ಇನ್ನು ಪೂಜೆ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಲಾಗುತ್ತೆ. gavi gangadhareshwara ದೇಗುಲದ ಪ್ರಧಾನ ಅರ್ಚಕ ಸೋಮಸುಂದರ ದೀಕ್ಷಿತ್ರಿಂದ ಮಾಹಿತಿಯನ್ನ ನೀಡಲಾಗಿದೆ. ಇಡೀ ರಾಜ್ಯವೇ ಸಂಕ್ರಾಂತಿಯನ್ನ ಬಹಳ ಖುಷಿ ಖುಷಿಯಿಂದ ಬರಮಾಡಿಕೊಳ್ಳೋದಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿರುವಂತಹ ಗವಿ ಗಂಗಾಧರೇಶ್ವರನ ಸನ್ನಿಧಿಯಲ್ಲಿ ಸೂರ್ಯ ರಶ್ಮಿಯ ಸ್ಪರ್ಶ ಬಹಳ ವಿಶೇಷವಾಗಿದೆ. ಸಂಕ್ರಾಂತಿಯ ವಿಸ್ಮಯಕ್ಕೆ ಈಗ ಗವಿ ಗಂಗಾಧರೇಶ್ವರನ ಸನ್ನಿಧಿ ಸಕಲ ಸಿದ್ಧತೆಯನ್ನ ಮಾಡ್ಕೊಂತಿದೆ. ಅಂದ್ರೆ ಪ್ರತಿ ವರ್ಷ ಸಂಕ್ರಾಂತಿಯಂದು ಸೂರ್ಯ ರಶ್ಮಿ ಶಿವಲಿಂಗದ ಸ್ಪರ್ಶ ಮಾಡುತ್ತೆ. ಇದು ಬಹಳ ವಿಶೇಷ ಮತ್ತು ವಿಸ್ಮಯ ನೋಡಿ. ಈ ಬಾರಿಯೂ ಕೂಡ ಆಗತ್ತೆ ಸಂಕ್ರಾಂತಿಯ ದಿನ ಸೂರ್ಯ ರಶ್ಮಿಯ ಸ್ಪರ್ಶದ ವಿಶೇಷ.
ಸಂಕ್ರಾಂತಿಯ ದಿನ ಬೆಳಿಗ್ಗೆ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ, ಅಭಿಷೇಕವನ್ನ ಮಾಡಲಾಗತ್ತೆ, ನಂತರ ದೇವಸ್ಥಾನವನ್ನ ಬಂದ್ ಮಾಡಲಾಗತ್ತೆ. ಅಂದ್ರೆ ಮಧ್ಯಾಹ್ನ 1 ಗಂಟೆಗೆ ದೇವಸ್ಥಾನವನ್ನ ಭಕ್ತರಿಗೆ ಬಂದ್ ಮಾಡಲಾಗತ್ತೆ ಅಂತ ಅರ್ಚಕರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಂಜೆ 5:14ರಿಂದ 5:17ರವರೆಗೆ, ಅಂದ್ರೆ 3 ನಿಮಿಷಗಳ ಕಾಲ ಗಂಗಾಧರೇಶ್ವರನಿಗೆ ಸೂರ್ಯ ರಶ್ಮಿಯ ಸ್ಪರ್ಶ ಆಗತ್ತೆ. ಬಹಳ ವಿಶೇಷ ಇದು. ಅಂದ್ರೆ ಶಿವನ ಎದುರಿನ ನಂದಿಯ ಕೊಂಬುಗಳಿರುತ್ತಲ್ಲ, ಇದರ ಮೂಲಕವಾಗಿ ಸೂರ್ಯನಿಂದ ನೇರವಾಗಿ ರಶ್ಮಿ ದೇವರ ಶಿವನ ಲಿಂಗದ ಮೇಲೆ ಆ ಸ್ಪರ್ಶ ಆಗತ್ತೆ. ಸತತ 3 ನಿಮಿಷಗಳ ಕಾಲ ಶಿವಲಿಂಗಕ್ಕೆ ಸ್ಪರ್ಶದ ಅದ್ಭುತವಾದಂತ ಅಭಿಷೇಕ ಆಗತ್ತೆ. ಅಂದ್ರೆ ಸೂರ್ಯ ರಶ್ಮಿಯ ಅಭಿಷೇಕ ನಡೆಯುತ್ತೆ. ಅದಾದ ಮೇಲೆ ದೇವಸ್ಥಾನದಲ್ಲಿ ಪೂಜಾ ಪುನಸ್ಕಾರಗಳು, ಅಭಿಷೇಕಗಳು ಆದ್ಮೇಲೆ ಸಂಜೆ 6 ಗಂಟೆಗೆ ಭಕ್ತರ ದರ್ಶನಕ್ಕೆ, ಅಂದ್ರೆ ಶಿವಲಿಂಗ ದರ್ಶನಕ್ಕೆ ಎಲ್ಲರಿಗೂ ಕೂಡ ಅವಕಾಶವನ್ನ ಕಲ್ಪಿಸಲಾಗತ್ತೆ ಅಂತ gavi gangadhareshwara ದೇಗುಲದ ಪ್ರಧಾನ ಅರ್ಚಕ ಸೋಮಸುಂದರ ದೀಕ್ಷಿತ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ.